ಬಿಸಿಲು ಒಂದು ಗಿಮ್ ಅನ್ನಕತ್ತತಿ. ನಡಿ, ಒಂದಿಟ್ಟು ಗಿಡದ ನೆರಳಿಗೆ ಕುಂದ್ರು, ಅಷ್ಟೊತ್ತನಕ ಅವ್ರು ಬರ್ತಾರ. ಆಗಿನಿಂದ ನೋಡಕತ್ತೀನಿ, ಬರ್ತಾರ ಬರ್ತಾರ ಅಂತೇಳಿ. ಏನ್ CM ಅದನ ಏನ್ PM ಅದಾರ ಬರಾಕತ್ತಾರ. ಹೇಳ್ತೀನಿ ತಡಿಯವ ಮಾತಾಯಿ, ಆತರ್ಗೆ ಆಂಜನೇಯ ಅಂತಾರೆ, ಅದಕ್ಕೆ ಆಡ್ತಿ. ನಡಿಯಲ್ಲಿ ನೆರಳು ಕುಂದ್ರು.
ಹುಷಪ್ಪ, ಈ ಬಿಸಿಲಾಗ ಈ ಏರಿ ದಿಬ್ಬ ಹತ್ತಿ ಹಾಂ ಸಾಕಾಗೋತು. ಇಲ್ಲಿ ಯಾಕೆ ಕರ್ಕೊಂಬಂದಿಲ್ಲ ನನ್ನ? ಏನು ಕೆರೆಯಾಗ ನುಗ್ಗಿಸ್ಬೇಕಂತ ಕರ್ಕೊಂಬಂದೇನು ಹ್ಯಾಂಗ?
ನಾ ಇಲ್ಲೇನಾ, ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿ ಬರಾಕತ್ತಾರ, ಅವ್ರಿಗೋಸ್ಕರ ವೇಟಿಂಗ್. ಬಂದಾರ ಏನು ಮಾಡ್ಯಾರ ಕಾಣವಲ್ರಲ್ಲ.
ಅದು ಯಾರ್ಲೇ ಬಂದಿರೋದು? ಸ್ಕೂಲಿಗೆ ಹಾಫ್ ಡೇ ಮಾಡಿಸಿ ನನ್ನ ಕರ್ಕೊಂಬಂದು. ಅವ್ರು ಯಾರು ಅದಾರ ಮನೆಗೆ ಬಾ ಅಂತ ಹೇಳ್ಬೇಕಾ? ಹಿಂದೆಗಡೆ ಮೀಟ್ ಮಾಡ್ತಿದ್ನಿಲ್ಲ ಅವ್ರನ್ನ. ಏ ತಲೆ ಕೆಟ್ಟದ್ವಾ.
ತಡಿಯೋ ಏನ ನೋಡಿಲ್ಲ ನೀ, ಅವ್ರು ನೋಡೋಣ ಖುಷಿ ಆಕ್ಕಿ. ನಿನಗೆ ಭಾಳ ಬೇಕಾದಾರ ಅವರು.
ನನಗೆ ಬೇಕಾದಾರು ಲೇ, ನನ್ನ ಜೀವನದಾಗ ಬೇಕಾದಾರ ಅಂದ್ರೆ ನೀನು ಬಿಟ್ರ ಅತ್ತಿ. ನನಗೆ ಯಾರದಾರ?
ನಿನ್ನ ಹೃದಯಕ್ಕೆ ಹತ್ರ ಆದರನ್ನ.
ಏ ಯಾರು ಹೇಳ್ತೀನಪ್ಪ, ನನಗೇನು ಗೊತ್ತಾಗವಲ್ದು. ಬಿಸಿಲೊಂದು ಚುರ್ರ ಅನ್ನಕತ್ತತ್ಲಿ.
ಅಣ್ಣ ಇಲ್ಲೇ ನಿಂದ್ರು, ಅಚ್ಚಕ ಈಚಕ ಕದ್ಲಾಡಬೇಡ, ಮತ್ತೆ ಎಲ್ಲಿಗೆ ಹೋಗ್ಬೇಡ. ನಾನು ಹಿಂಗೋಗಿ ಹಂಗೆ ಬರ್ತೀನಿ. ಎಲ್ಲಿ ಹೋದ್ರಿ ಇವರು? ಹಾಂ, ಮಣಿ ಬಿಡು ಮುಂದಾಗ ಬರಾಕತ್ತೀವಿ ಅಂತಂದ್ರೆ. ಫೋನ್ ಹಚ್ತೀನಿ ತಡಿ, ಎಲ್ಲದಾರ ಕೇಳಿಬಿಡ್ತೀನಿ. ಹಲೋ ಅಕ್ಕ, ಎಲ್ಲಿದ್ದೀರಿ? ನಾನು ಬಂದೀನಿ ಅಣ್ಣನ ಕರ್ಕೊಂಡು.
ಲಕ್ಷ್ಮಣ, ನಾವು ಬಂದು ಇಷ್ಟೊತ್ತಾತಪ್ಪ, ಎಲ್ಲಿದ್ದೀರಿ ನೀವು?
ಅಕ್ಕ, ನಾವು ಕೆರೆ ದಂಡಿಲೇ ನಿಂತೀವವ್ವ, ಎಲ್ಲಿದ್ರಿ ನೀವು? ನಿಮ್ಮ ಸಂಬಂಧ ಕಾಕೋತ ನಿಂತೀನಿ ನಾನು.
ಏ ತಡಿ, ನಾವು ಅಲ್ಲೇ ಬಂದ್ಬಿಡ್ತೀವಿ. ಬಿಸಿಲೊಂದು ಭಾಳ ಇತ್ತಲ್ಲ, ಹಿಂಗಾಗಿ ಗಿಡದ ನೆರಳಿಗೆ ಬಂದು ನಿಂತೀವಿ. ತಡಿ ಬಂದೆ, ಕರ್ಕೊಂಬರ್ತೀನಿ ತಡಿ ಆಕಿನ.
ನೀವು ಹೇಳಿಲ್ಲ ಹೋದಿಲ್ಲಕ್ಕ, ಹಿಂಗೆ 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 ಅಂತೇಳಿ.
ನಾನು ಉಸ್ಲ ಹೊಡೆದಿಲ್ಲಪ್ಪ ಪಾರವನ ಮುಂದೆ.
ಈಗ ಮಾತಾಡೋ ಮುಂದಾಗ ನಿಮ್ಮ ಮಗ್ಲೇ ಇರ್ತಾರ ಅವರು, ಗೊತ್ತಾಗಂಗಿಲ್ಲೇನ?
ಆಕಿನ ಬಿಟ್ಟು ದೂರ ಬಂದು ಮಾತಾಡಕತ್ತೀನಿ. ಇಡು ಇಡು ಫೋನ್, ಕರ್ಕೊಂಬರ್ತೀನಿ.
ಅಪ್ಪ ದೇವ್ರೇ, ಪಾರ್ವತಿಯವರು ನಮ್ಮ ಅಣ್ಣನ ಪ್ರೀತಿ ಒಪ್ಕೋಬೇಕು, ಇವ್ರಿಬ್ರು ಒಂದು ಮಾಡಪ್ಪ. ನಾವು ಹುಟ್ಟಿದಾಗಿಂದ ನೀನೇನು ಕೇಳಿಲ್ಲ ನಾನು, ನಮ್ಮ ಅಣ್ಣಗೋಸ್ಕರ ಇವತ್ತ ನೀನು ಕೇಳಾಕತ್ತೀನಿ. ಇವರಿಬ್ರು ಲವ್ ಸಕ್ಸಸ್ ಆಗೋಂಗೆ ಮಾಡಪ್ಪ, ನಿನ್ನ ಕೈ ಮುಗಿತೀನಪ್ಪ ದೇವ್ರ. ಅಮ್ಮ ತಾಯಿ, ನೀನೇ ಕಾಪಾಡುವ ಚಾಮುಂಡಿವ್ವ.
ಏ ಎಷ್ಟೊತ್ತನ ನಿಂದ್ರದಲ್ಲೇ ಇಲ್ಲಿ? ಇಲ್ಲೇನು ಮೀನಾ ಹಿಡಕ್ಕೆ ಕರ್ಕೊಂಬಂದೇನು? ಎಷ್ಟೊತ್ತಾತ? ಕಾದ್ ಕಾದ್ ಸಾಕಾಗಿ ಹೋತ. ನಡಿ ಹೋಗೋಣ. ಅವ್ರು ಯಾರು ಬರ್ತಾರ ಹಿಂದೆಗಡೆ ಮನೆಗೆ ಕರ್ಕೊಂಬಾ ಅವ್ರನ್ನ. ನಿನ್ನ ಮಾತು ಕೇಳಿ ಸುಮ್ಮನೆ ಹುಚ್ಚಪ್ಯಾಲೆಯಾಗಿ ಬಂದು ನೋಡಿ ನಾನು.
ಏ ತಡಿಯೋ ಮಾರೆ, ಓ ಪಾರ್ವತಿಯವ್ರು ಬರಕತ್ತಾರ. ಹಾಂ, ಹಿಂಗೆ ಮಾಡ್ಬೇಕು ತಡಿ. ಯಣ್ಣ ಅವ್ರು ಬರಾಕತ್ತಾರ, ನೀ ಆತ ಹೊಳ್ ನಿಂದ್ರು. ಸರ್ಪ್ರೈಸ್ ಓ ಮಾರಾಯ.
ಏನು ಹುಚ್ಚಾಟ ಎಬ್ಸಿಯೋಪ್ಪ ನೀನು, ಸುಮ್ಮನೆ ನಮ್ಮ ತಲೆ ಬಿಸಿ ಮಾಡ್ಕೊಂಡು ಏನೋ ಏನೋ ನಿನ್ನ ಮಾತು ಕೇಳಿ ಒಳೆ ಬಂದು ನಾನು.
ಏನ ಪ್ಲೀಸ ಆತ ಹೊಳ್ ನಿಂದ್ರ ಪ್ಲೀಸ್. ಏನ ಇದೊಂದ ಮಾತು ಕೇಳ ಪ್ಲೀಸ್.
ಸರಿ ಆಯ್ತು ತಗೋ.
ಏನ ನಾವು ಹೊಳ್ಳ ಅನ್ನೋ ಮಟ್ಟ ನೀವು ಹೊಳಕ್ ಹೋಗ್ಬೇಡ.
ಹ್ಞೂ ಆಯ್ತಾ.
ಕಣ್ಣು ಬಿಡ್ಲ ಈಗಾದ್ರ? ತಡಿ ತಡಿ ಒಂದಿಟ್ಟು. ಎಲ್ಲಿ ಕೆರೆಯಾಗ ದುಗ್ಸಕತ್ತಿ ನೋಡುವ ಮತ್ತ. ನಾನು ನಂಬಿ ಕಣ್ಣು ಮುಚ್ಕೊಂಡ್ ಬಂದೆ ನಿನ್ನ ಹಿಂದಿಂದ. ನಿನಗ ಕೆರೆಯ ದುಗ್ಸಂಗಿಲ್ಲಲೇ, ಲವ್ ಅನ್ನು ಹಳ್ಳಕ್ಕೆ ದುಗಿಸ್ತೀನ ನೋಡು. ನಾ ಹೇಳೋ ಮಟ್ಟ ಕಣ್ಣು ಬಿಡ್ಬೇಡ, ಇಲ್ಲೇ ನಿಂದಿರ್ಬೇಕಾ? ಹ್ಞೂ ಸರಿ.
ಅಣ್ಣ ಐತ ಹೊಳ್ಳ.
ಈಗ ಕಣ್ಣು ಬಿಡ್ಲೇನ್ಲೇ ನೀಲಿ ನೀಲಿ ನೀಲಿ? ಯವ್ವ, ಇಲ್ಲಿ ಕಣ್ಣು ಮುಚ್ಕೊಂಡು ನಿಂದ್ರ ಅಂತ ಎಲ್ಲಿ ಎಲ್ಲಿ ಹೋದ್ಲೆ ಯವ್ವ ಈಕಿ? ನೀಲಿ ನೀಲಿ.
ಪಾರ್ವತಿಯವ್ರ ಹುಷಾರ್ರಿ.
ಅಯ್ಯ ಸರ್ ನೀವು?
ನಾ ಹಿಡ್ಕೊಲಿಕ್ಕಂದ್ರೆ ಬಿದ್ದು ಬಿಡ್ತಿದ್ರಿ ನೀವು.
ಅಯ್ಯೋ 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 ಅಯ್ಯೋ, ಜೋಡಿ ಎಷ್ಟು ಚಂದ, ಎಷ್ಟು ಮುದ್ದಾದ ಜೋಡಿ. ನೋಡಕ ಎರಡು ಕಣ್ ಸಾಲದು ನೋಡಕ ಒಂದಿಟ. ನಮ್ಮ ಅಣ್ಣನ ಮಕ ಅಂಕ್ರು ಕಮಲ್ ಒಳದಂಗ ಅಳೈತಿ.
ಏ ಪಾರಿ ಮಕನ ಕಮಲ್ ಒಳದಂಗ ಎಳೈತಿ ನೋಡಲ್ಲಿ. ಸರ್ ನೋಡೋಣ. ಹಾ, ಎಷ್ಟು ಖುಷಿಯಾಗಿ ಆಕಿ. ಇಬ್ರು ಕಣ್ಣ ಕಣ್ಣಿಟ್ಟು ನೋಡ್ಕೊಳಕತ್ತಾರ ಲಕ್ಷ್ಮಣ. ಉಫ್, ಬಿದ್ದು ಬಿಡ್ತಿದ್ದೇನ್ರಿ ಸರ್ ನಾನು. ಎಲ್ಲಿ ಹೋಗ್ಲಿಕ್ಕೆ ನೀಲಿ? ಆ ಕಣ್ಣು ಮುಚ್ಕೊಂಡು ಮುಂದಕ್ಕೆ ಬಾ ಅಂತಂದ್ಲ, ಎಲ್ಲಿ ಹೋಗ್ಲಿಕ್ಕಿ?
ನಮ್ಮ ತಮ್ಮ ಎಲ್ಲಿ ಹೋದ? ಯಾರ ಮುಖ್ಯವಾದ ವ್ಯಕ್ತಿಗಳು ಬರ್ತಾನಂತಂದನ್ರಿ, ಅದಕ್ಕೆ ಬಂದೆ ನಾನು.
ನೀಲಿ ನಿನಗೆ ಬೇಕಾದವರು ಇಲ್ಲಿ ಬರ್ತಾರ ಅಂತೇಳಿ ಕೈ ಹಿಡಿದು ಕರ್ಕೊಂಬಂದೋಳ್ರಿ ಸರ. ಇಲ್ಲಿ ನೋಡಿದ್ರೆ ನೀವು ಅದಿರಿ.
ಹ್ಞೂ, ನನಗೂ ಅದ ಆಶ್ಚರ್ಯ, ನೀವು ಇಲ್ಲೇ ಅಂತೇಳಿ.
ಕುಹು ಕುಹು, ಎಣ್ಣೋ ಎಣ್ಣೋ.
ಎಲ್ಲಿದಿಲಿ ಎಲ್ಲಿದಿ ಕಾಣವಲ್ಲೆಲ್ಲ?
ಎಣ್ಣ, ಇದು ನಾ ಮಾಡಿರೋ ಸೆಟಪ್. ಮನಸ್ನ್ಯಾಗಿರೋದು ಹೇಳ್ಕೋ ಹೇಳ್ಕೋ, ಈ ಚಾನ್ಸ್ ಮತ್ತ ಸಿಗಂಗಿಲ್ಲ.
ನೀಲಿ, ಇದ್ರಾಗ ನಿಂದು ಕೈವಾಡ ಐತೆನ? ಬಾಲೆ ಇತ್ತದ. ನಡೀಲಿ ನಡೀಲಿ, ಇಂಥ ಚಾನ್ಸ್ ಮಾತ್ರ ಸಿಗಂಗಿಲ್ಲಲೇ ಪಾರಿ. ನಾ ಹೋಗ್ತೀವಿ, ಬಾಯ್. ನಾನು ಬಿಟ್ಟು ಹೋಗ್ಬೇಡ್ಲೆ, ನಿಂದ್ರಲೇ ಮಂಗ್ಯ ಅಂತಂದು. ನನಗೇನು ಗೊತ್ತಾಗಿಲ್ರಿ ಸರ್, ಇವ್ರು ಯಾಕೆ ಕರ್ಕೊಂಬಂದ್ರು ಏನು ಅಂತ ಹೇಳಿ.
ಅದು ನನಗೂ ಗೊತ್ತಿಲ್ರಿ.
ಅಯ್ಯೋ ಕತಿನ ನೀಲವಕ್ಕ, ಇವ್ರಿಬ್ರು ಹಿಂಗ ಮಕ ಮಕ ನೋಡ್ಕೊಂತ ನಿಂದಿರ್ತಾರೆ ಏನ ಹೇಳ್ಕೊಂತಾರ ಬಾಯ್ ಬಿಟ್ಟು.
ಏ ವ್ಯಾಸನ ಹೇಳು ಹಸೈತಿರಿ ಬಿಸಿಲಿ ಸರ್ನ ಹಂಗಾದಾರ ತೀವ್ರ ಇವ್ರ ಹೇಳ್ಬೇಕಿಲ್ಲ ಲಕ್ಷ್ಮಣ, ಹಿಂಗ ಹಿಂಗಂತೆ ಇವರು ಸುಮ್ಮನೆ ನಿಂತಾರ.
ಎಣ್ಣ, ನಿನ್ನ ಮನಸ್ನ್ಯಾಗಿರೋದು ಪಾರ್ವತಿ ಅಕ್ಕಾಗ ಹೇಳು, ಇಲ್ಲ ಅಂದ್ರ ನೀನ್ ಯಾವತ್ತೂ ಹೇಳಕ್ಕಾಗಲ್ಲ. ನಿನ್ನ ಮನಸ್ನ್ಯಾಗ ಏನೈತಿ ಇವತ್ತು ಹೇಳು, ಇಲ್ಲಿ ಯಾರೂ ಇಲ್ಲ, ಮಿಸ್ ಮಾಡ್ಕೊಂತಿ ನೋಡ್ ಮತ್ತ ಹೇಳಿಕಂದ್ರ. Okay bye.
Sir ಏನ್ರಿ ಇದು ಹೇಳೋದು ಕೇಳೋದು ಏನ್ರಿ ಸರ್? ಏನು ಹೇಳ್ಬೇಕಾಗಿತ್ರಿ ನೀವು ನನಗೆ?
ಅದು ಹೆಂಗೆ ಹೇಳಿ, ಇದು lub dub lub dub lub dub ಬಡ್ಕೊಳಕತ್ತತಿ. ಹೆಂಗೆ ಹೇಳುದು ಇವ್ರಿಗೆ? ಇಲ್ಲ, ಏನಾರ ಯಾಕಾಗೋಲ್ದಕ್ಕ. ಹ್ಞೂ, ಆರು ಆರು ಹೋಗಿ ಮೂರಾಗಲಿ, ಮೂರು ಹೋಗಿ ಆರು ಆಗೋಲ್ದಕ್ಕ. ಇವತ್ತು ಹೇಳೇ ಬಿಡ್ತೀನಿ ಅವ್ರಿಗಂತೇಳಿ. ಒಂದು ಬೆಳ್ಳಿ ಉಂಗುರ ತಂದಿದ್ದೆ, ಅದನ್ನು ಕೊಟ್ಟು ಹೇಳ್ತೀನಿ. ಖರೆ ಅಂದ್ರೆ ಮಲ್ಲಪ್ಪ, ಗಟ್ಟಿ ಮಾಡ್ರಕ್ಕೋ ಮನಸ್ಸು, ಏನಾದರೂ ಆಗಲಿ ಹೇಳೇ ಬಿಡು ಇವತ್ತು.
ಯವ್ವ ಇವ್ರು ಏನು ಹೇಳಕ ಕರ್ಸ್ಯಾರ ಏನು? ನಂದು ಯಾಕೆ ಇಷ್ಟು ಏರಿ ಡಬ್ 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 ಬಡ್ಕೊಂಡ್ಕತ್ತೈತಿ?
ಪಾರ್ವತಿಯವರ, ಅದು ನಾ ಏನೋ ಒಂದು ವಿಷಯ ನಿಮ್ಗೆ ಹೇಳಬೇಕಿತ್ತು.
ಅದು ಏನು ಹೇಳ್ರಿ ಸರ, ಯಾಕೆ ಇಷ್ಟೊಂದು ತಡವರ್ಸಕತ್ತೀರಿ, ಇಷ್ಟು ಬೆವರಾಕತ್ತೀರಿ?
ನಾ ಹೇಳಿದ ಮೇಲೆ ನೀವು ಏನು ತಿಳ್ಕೊತೀರೋ ಏನು ಅಂತ.
ಅದು ಏನು ಹೇಳ್ರಿ ಸರ, ಏನು ನಾ ಏನು ಅರಬೇಕಾದಿನ, ನೀವು ನನಗೆ ಅರೇದಾರದಿರಾ? ಅದು ಏನು ಹೇಳ್ರಿ.
ಪಾರ್ವತಿಯವರ, ಅದು ನನಗೆ ನಿಮ್ಮನ್ನು ಕಂಡ್ರೆ ಭಾಳ ಇಷ್ಟ. ನಾನು ನಿಮ್ಮನ್ನು ಭಾಳ ಪ್ರೀತಿ ಮಾಡ್ತೀನಿ. ನಿಮಗೆ ನನ್ನ ಕಂಡ್ರೆ ಇಷ್ಟ ಅಂತ ಅನ್ನೋದಾತಂದ್ರೆ ಈ ಬಾಕ್ಸ್ ಒಳಗೆ ಬೆಳ್ಳಿ ರಿಂಗ್ ಐತಿ, ಅದನ್ನು ಹಾಕ್ಕೊಳ್ರಿ. ಇಲ್ಲ ಅಂದ್ರೆ ಇದನ್ನು ಹೊಳ್ಳಿ ವಾಪಸ್ ನನಗೆ ಕೊಟ್ಟು ಬಿಡ್ರಿ.
ಯಾಕೆ ಇಷ್ಟು ಎದೆ ಹೊಡ್ಕೊಳಕತ್ತ ಸರ್? ಏಕದಮ್ ಕೇಳಕತ್ತಿದ್ರಲ್ಲ. ನನಗೂ ಸರ್ ಕಂಡ್ರೆ ಇಷ್ಟನ. ಇಂಥ ಗಂಡನ ಪಡಿಬೇಕಂದ್ರೆ ನಾ ಪುಣ್ಯ ಮಾಡೀನಿ ಸರ್. ನನಗೂ ಇಷ್ಟ ನಿಮ್ಮನ್ನ ಕಂಡ್ರೆ.
ಕೇ ಹೋ, ನಾ ಗೆದ್ದು ಬಿಟ್ಟ್ಯಾ, ನನ್ನ ಪ್ರೀತಿ ಒಪ್ಕೊಂಡ್ಬಿಟ್ರು ಪಾರ್ವತಿಯವರು. ಏ
ಸರ್ ಹುಷಾರ್ರಿ, ಬಿದ್ದಿಗಿದ್ದೀರಿ ಕೆರೆಯಾಗ.
ನಾ ಗೆದ್ದು ಬಿಟ್ಟಿನ್ರಿ. ಯಾವತ್ತು ನಿಮ್ಮನ್ನು ನೋಡಿದೆ ಅವತ್ತ ನಾನು ಬಿದ್ದುಬಿಟ್ಟೆ. ಈಗ ಬೀಳೋದು ಏನ್ರಿ ದೊಡ್ಡಾಗದಲ್ಲ. ಹ್ಞೂ, ನೀವು ನನ್ನ ಪ್ರೀತಿನ ಒಪ್ಕೊಂತಿರೋ ಇಲ್ಲೋ ಅಂತೇಳಿ ಭಾಳ ಟೆನ್ಷನ್ ಆಗಿತ್ತು ನನಗೆ. ಎಲ್ಲಿ ಹೊಡಿತೀರಂತ ಮಾಡಿದ್ ನಾನು. ನನಗೆ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗಿಬಿಟ್ಟತಿ. ಕರೆನೇ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಆಗಿತ್ತು ಗೊತ್ತನ? ನಾನು ನನ್ನ ಬಾಯಿಂದ I love you ಅಂತ ಹೇಳಿದೆ, ನೀವು ನಿಮ್ಮ ಬಾಯಿಂದ ಒಂದು ಸತಿ I love you ಅಂತ ಹೇಳ್ರಲ್ಲ.
ಹೋಗ್ರಿ ಸರ್, ನನಗೊಂದು ಸ್ವಲ್ಪ ನಾಚಿಕೆ ಆಗುತ್ತೆ. I love you ರೀ ಸರ್.